ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಕೈ ಬಲಪಡಿಸಬೇಕೆಂದು ಮಿಷನ್ ಮೋದಿ ಅಗೈನ್ ಪಿಎಂ democracy development trust ಜಿಲ್ಲಾಧ್ಯಕ್ಷ ಮಡಿವಾಳಪ್ಪ ಶೇಗುಣಸಿ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಧಾನಿ ಮೋದಿ ಜನತೆಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ಮಾಡಿದ್ದಾರೆ. ಅದರ ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಕೈ ಬಲಪಡಿಸಬೇಕೆಂದು ಮನವಿ ಮಾಡಿದರು. ಇನ್ನು ಬರುವ ಲೋಕಸಭಾ ಚುನಾವಣೆಯಲ್ಲಿ ವಿಜಯಪುರ ಮೀಸಲು ಮತಕ್ಷೇತ್ರದ ಟಿಕೆಟ್ ಅನ್ನು ಪ್ರಿಯಾಂಕಾ ಅಶೋಕ ಕಟ್ಟಿಮನಿಗೆ ನೀಡಬೇಕು. ಇವರು ಬಿಜೆಪಿಗಾಗಿ ಕೆಲಸ ಮಾಡಿದ್ದಾರೆ. ಪಕ್ಷ ಕಟ್ಟುವಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅದಕ್ಕಾಗಿ ಈ ಸಲ ಪ್ರಿಯಾಂಕಾ ಕಟ್ಟಿಮನಿ ಇವರಿಗೆ ಟಿಕೆಟ್ ನೀಡಬೇಕು ಎಂದರು.
ಹಿನ್ನೆಲೆ ಏನ ಏನದಪ್ಪ ಅಂತಂದ್ರೆ, ಎಜುಕೇಷನ್ದಲ್ಲಿ ಭಾಳ ಮುಂದುವರೆದಂಥ ಕುಟುಂಬದ. ಇಲ್ಲೇ ನಮ್ಮ ಬಿಜಾಪುರದಲ್ಲಿ ಸೈನ್ಸ್ ಕಾಲೇಜ್ ಪ್ರಿನ್ಸಿಪಾಲ್ರಾಗಿ ಇವರ ಬ್ರದರ್ ಕೂಡ ಇದ್ದರು. ಇದಲ್ಲದೆ ಪಿ ಡಬ್ಲ್ಯೂ ಡಿಯಲ್ಲಿ ಕೂಡ ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಇವ್ರ ಬ್ರದರ್ ಕೂಡ ಒಬ್ಬರಿದ್ದರು. ಹೀಗಾಗಿ ಮತ್ತು ಇವ್ರ ಫ್ಯಾಮ್ಲಿ ಪೂರ್ಣ ಇತಿಹಾಸ ಇವ್ರದ್ದು ರಾಜಕೀಯ ಮತ್ತು ಎಜುಕೇಷನ್ ಫ್ಯಾಮ್ಲಿಯಿಂದ ಬಂದಿರೋದ್ರಿಂದ ಶ್ರೀಮತಿ ಪ್ರಿಯಾಂಕಾ ಕಟ್ಟಿಮನಿಯವರು ಈ ಒಂದು B B M B B ಎಮ್ಮನ್ನು ಮುಗಿಸಿದ್ದಾರೆ ಮತ್ತು ಸಕ್ರಿಯವಾಗಿ ನಮ್ಮ ಮೋದಿ ಮಿಷನ್ ಮೋದಿಯಲ್ಲಿ ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯಲ್ಲಿ ಟಿಕೆಟನ್ನು ತಗೋಬೇಕು ಅನ್ನುವಂಥ ಒಲವು ಇವ್ರು ಬಂದು ಅವರನ್ನು ಮೊನ್ನೆ ಕೂಡ ಹೋಗಿ ಅಪ್ಲಿಕೇಶನ್ ಕೂಡ ಕೊಟ್ಟು ಬಂದಿದ್ದಾರೆ. ಅದಕ್ಕೆ ತಾವೆಲ್ಲರೂ ತಮ್ಮ ಮುಖ ಒಂದು ಮಾಧ್ಯಮದ ಮುಖಾಂತರ ನಮ್ಮ ಕಳಕಳಿ ವಿನಂತಿ ಏನಪ್ಪ ಅಂತಂದ್ರೆ, ಇವರಿಗೆ ಟಿಕೆಟ್ ಸಿಗುವಂಗೆ ತಾವು ಕೂಡ ಎಲ್ಲರಿಗೆ ಎಲ್ಲರಿಗೆ ತಮ್ಮ ವರದಿಗಳಲ್ಲಿ ಮಾಡಬೇಕು, ವರದಿಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಮ್ಮ ಅವ್ರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಅವರಿಗೆ ಟಿಕೆಟ್ ಸಿಗದೆ ಹೋದ್ರೆ ಬಿಜೆಪಿಯಲ್ಲಿ ಅವರ ಮುಂದಿನ ನಡೆ ಏನಿರ್ತದೆ ಸರ್?
ಹಾಂ ಸರ್.
ಅಂದ್ರೆ ಪಕ್ಷೇತರವಾಗಿ ನಿಂದಿರ್ತಾರೋ ಏನೋ ಬೇರೆ ಪಕ್ಷದವ್ರು ಕರೆದ್ರೆ ಅವ್ರು ಅಲ್ಲಿ?
ಸರ್, ಈಗ ಪಕ್ಷೇತರ ನಿಂತ್ರ ಬಿಜೆಪಿಯಿಂದ ಟಿಕೆಟ್ ಸಿಗ್ಲಿಲ್ಲ, ಏನಾದ್ರು ಪಕ್ಷೇತರಲಿಂದ
ಏ ಏ ಇಲ್ಲ ಸರ್, ಇಲ್ಲ ಸರ್. ಮೋದಿ ನಮ್ಮ ಮಿಷನ್ ಮೋದಿ ಅನ್ನುವಂಥದ್ದು ಏನದ ಸರ್, ಅವರು ಸಪೋರ್ಟರ್ ನಾವು. ನಮ್ಮದು ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಯಾವುದೇ ಒಂದು ರಾಜಕೀಯ ಪಕ್ಷದಿಂದ ಬಂದವರಲ್ಲ.
ಅಂದ್ರೆ ಪಕ್ಷೇತರ ನಿಂದ್ರಲ್ಲ, ಬಿಜೆಪಿ ಟಿಕೆಟೇ ಬೇಕು.
ನಿಂದ್ರಂಗಿಲ್ಲ ಸರ್, ನಿಂದ್ರಂಗಿಲ್ಲ ಸರ್. ಬಿ ಜೆ ಪಿ ಟಿಕೆಟೇ ಬೇಕು ಸರ್, ಬಿ ಜೆ ಪಿ ಟಿಕೆಟೇ ಬೇಕು ಸರ್. ಅದು ಮಹಿಳೆಯರಿಗೆ ಒಂದು ಈಗ ಮೂವತ್ತ್ಮೂರು ಪರ್ಸೆಂಟ್
ಅಲ್ಲ, ಈಗ ದಿಲ್ಲಿಗೆ ಹೋಗ್ಯಾರಂತೀರಿ, ಕೊಡೋ ಸಾಧ್ಯತೆ ಅದೇನ್ರಿ?
ಅದ ಸರ್. ಆ ಒಂದು ಒತ್ತಡದಿಂದ ಹೋಗ್ಯಾರ ಸರ್ ಅವರು.
ಅಲ್ಲ, ಹೆಂಗೆ ಸಾಧ್ಯತೆ ಅದ ಅಂತ ಹೇಳ್ತೀರ ನೀವು?
ಹಾಂ ನೋಡಿ ಸರ್, ಅವರು ಮೂಲತಃ ರಾಜಕೀಯ ಮನೆತನ ಬಂದವರು ಅವರು, ಅವ್ರ ತಂದೆಯವರು. ಆಮೇಲೆ ಅವರಿಗೆಲ್ಲ ಕಡೆಯಿಂದ ಒಳ್ಳೆ ಒಳ್ಳೆ ಹೆಸರು ಕೂಡ ಇದೆ. ಯಾವುದೂ ಅವ್ರಿಗೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ತೀವಲ್ಲ, ಅದನ್ನು ಯಾವುದೂ ಅವ್ರಿಗೆ ಇಲ್ಲ. ಅವ್ರು ಸಮಾಜ ಸೇವೆಯಲ್ಲೇ ಬಂದಾರ. ಎಲ್ಲ ಹಳೆಯ ಮಂದಿ ಎಲ್ಲ ಪಕ್ಷದವರು ಕೂಡ ಅವ್ರನ್ನ ಒಂದು ಗೌರವಿಸ್ತಾರೆ. ಪ್ರತಿಯೊಬ್ಬ ಪಕ್ಷದವರು ಕೂಡ ಅವ್ರನ್ನ ಗೌರವಿಸ್ತಾರೆ ಸರ್. ಆ ದೃಷ್ಟಿಯಿಂದ ಏನಾದರೂ ಅವ್ರಿಗೆ ಈ ಒಂದು ಚಾನ್ಸ್ ಆಗ್ಬೋದು ಅನ್ನುವಂಥದ್ದು ಕೂಡ ನಮ್ಮ ಹತ್ರ ಇದೆ ಸರ್.
ಅಲ್ಲ, ಈಗ ಸುಮಲತಾ ಅವ್ರನ್ನ ಬಿಟ್ಟು ಕರ್ನಾಟಕದಲ್ಲಿ ಬಿಜೆಪಿ ಯಾರು ಮಹಿಳೆಯರಿಲ್ಲ.
ಹಾಂ, ಸುಮಲತಾ ಒಬ್ಬರು ಇಲ್ಲ, ಅವ್ರು ಬಿಟ್ಟರೆ ಇಲ್ಲ, ಶೋಭಾ ಕರಂದ್ಲಾಜೆ ಅವರೊಬ್ಬರು, ಇವ್ರು ಬಿಟ್ಟರೆ ಇನ್ನು ಮೂವತ್ತ್ಮೂರು ಪರ್ಸೆಂಟ್ ಅಂದ್ರೆ ಇನ್ನೂ ಸುಧಾರಣೆ ಎಂಟತ್ತು ಮಂದಿಯರು ಬೇಕು. ಆ ಒಂದು ದೃಷ್ಟಿಯಿಂದ ಇವರಿಗೆ ಒಂದು ಟಿಕೆಟನ್ನು ಕೊಡಬೇಕು ಅಂತ ತಾವು ನಾವು ತಮ್ಮಲ್ಲಿ ಕಳಕಳಿಯನ್ನು ಬೇಡ್ಕೊಳ್ತೇವೆ ಸರ್. ಬಿಜಾಪುರ ಲೋಕಸಭಾದಿಂದ ಸರ್. ಹೌದು ಸರ್, ಬಿಜಾಪುರ ಲೋಕಸಭಾದಿಂದ ಆಕಾಂಕ್ಷೆ ಸರ್.
ಅಲ್ಲ, ಈಗ ಅಕಸ್ಮಾತ್ ಇವ್ರಿಗೆ ಬಿಟ್ಟು ಬ್ಯಾರಿಗೆ ಬೇರೆ ಯಾರಿಗೆ ಕೊಟ್ಟರು ಸಹಿತ ನೀವು ಬೆಂಬಲ ಮಾಡ್ತೀರಿ?
ಮಾಡಬೇಕು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್, ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಮಿಸ್
ಅಲ್ಲಿಂದ ಅಲ್ಲಿಂದ ಬಂದು ಇಲ್ಲಿ ಬೆಂಬಲ ಮಾಡ್ತೀವಿ ಸರ್.
ಮಾಡ್ತಾರೆ ಸರ್, ಇಲ್ಲಿ ಅವ್ರು ಲೋಕಲ್ಲೇ ಸರ್, ಅವರು ಲೋಕಲ್ ಬದಾಮಿ ಇದ್ದರೂ ಸಹಿತ ಅವರು ಎಲ್ಲ ಎಜುಕೇಷನ್ ಇಲ್ಲೇ ಸರ್.
ಇಲ್ಲೆಲ್ಲ ಬಾಗಲಕೋಟೆ, ಬದಾಮಿ.
ಅವ್ರ ಮನೆ ಸುಭಾಷ್ ನಗರದ ಮನೆ ರೀ, ಮತ್ತು ಅವರು ಕಾಕ ಅವ್ರ ದೊಡ್ಡಪ್ಪ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಲ್ಲೇ, ಮತ್ತು ಪ್ರಿನ್ಸಿಪಾಲ್ ಕೂಡ ಇಲ್ಲೇ ಇದ್ದರು. ಅವರೆಲ್ಲ ಬಿಜಾಪುರ ಇದರಿಂದ ಹಳೆಯ ಬಿಜಾಪುರ ಅಂತ ನಾವು ಅನ್ಬೋದು ಅವ್ರಿಗೆ. ಹಾಂ, ಬಿಜಾಪುರ ಜಿಲ್ಲಾ ಎಲ್ಲರಿಗೂ ಭೇಟಿಯಾಗ್ಯಾರ. ಆಶ್ವಾಸನೆ ಅಂತ ಇವ್ರದ್ದು ಪರ್ಟಿಕ್ಯುಲರ್ ಆಗಿ ಇನ್ನೂ ನಮಗೆ ಗೊತ್ತಾಗಿಲ್ಲ, ಹಾಂ ಅವರೇ ಇವರೇ ಅಂತ ಗೊತ್ತಾಗಿಲ್ಲ. ಬಟ್ ಎಲ್ಲ ಲೀಡರ್ಗಳಿಗೆ ಭೇಟಿಯಾಗ್ಯಾರ, ಭೇಟಿಯಾಗ್ಯಾರ, ಅವ್ರು ಎಲ್ಲರೂ ಆಶ್ವಾಸನೆ ಕೊಟ್ಟಾರ.
ಇಲ್ಲ, ಭೇಟಿ ಆಗ್ಯಾರ ಸರ್.
ಸರ್, ರಾಜ್ಯ ನಾಯಕರ ಜೋಡಿ ಅದಾರೋ, ರಾಷ್ಟ್ರ ನಾಯಕರ ಜೋಡಿ ಅದಾರ?
ಈಗ ರಾಜ್ಯದೊಳಗೂ ಅದಾರ ಸರ್, ರಾಷ್ಟ್ರದೊಳಗೂ ಅದಾರ. ಈಗ ಅವರೇ ಅಲ್ಲಿ ಅವ್ರಿಗೆ ಕಳಿಸಿ.
ಅಲ್ಲ, ರಾಷ್ಟ್ರ ಅಲ್ಲ, ರಾಷ್ಟ್ರ ನಾಯಕರು ಭೇಟಿ ಆಗಿದ್ದಾರ?
ಹಾಂ ಸರ್, ರಾಜ್ಯದೊಳಗೂ ಭೇಟಿಯಾಗ್ಯಾರ, ಮೊನ್ನೆ ನಡ್ಡಾ ಅವ್ರಿಗೂ ಬೆಳಗಾವ್ದಾಗ ಬಂದಾಗ ಅಲ್ಲಿನೂ ಭೇಟಿಯಾಗ್ಯಾರ.
ಸರ್, ಇವಾಗ ಮಿಷನ್ ಮೋದಿ ಅಂತ ನೀವು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇದ್ದೀರಿ.
ಹೌದು ಸರ್,
ಇವಾಗ ನೀವು ಒಬ್ಬರೇ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ.
ಹೌದು ಸರ್.
ಅಂದ್ರೆ ನೀವು ಒಬ್ಬರೇ ಅವ್ರಿಗೆ ಬೆಂಬಲ ಮಾಡ್ತಾ ಇದ್ದೀರಾ ಅಥವಾ ಇದು ಎಲ್ಲ ಮಿಷನ್ ಮೋದಿ ಕಮಿಟಿ ಎಲ್ಲ ಅವ್ರಿಗೆ ಬೆಂಬಲ ಮಾಡ್ತಾ ಇದ್ದೀರಾ?
ಅವರು mission Modi complete come committee sir.
but ನೀವು ಒಬ್ಬರೇ ಪ್ರೆಸ್ ಮೀಟ್ ಒಬ್ಬರೇ ಮಾಡ್ತಾ ಇದ್ದೀರಾ
ಆದರೆ ಅವರು ಬರೋರಿದ್ದರು, ಆದರೆ ಏನಾಗಿದೆ ಸರ್, ಅನಿವಾರ್ಯವಾಗಿ ಅವರು ದಿಲ್ಲಿ ಹೋಗುವಂಥ ಕಾರ್ಯಕ್ರಮ ಬಂತು. ಅದಕ್ಕೆ ನಿನ್ನೆ ಅವ್ರು ಅಲ್ಲಿ ಹೋಗಿದ್ದಕ್ಕೆ ನಾವು ಮಾಡಿದ್ವಿ. ಇಲ್ಲ ನಾಲ್ಕೈದು ಜನ ನಾವು ಅವ್ರ ಗ್ರೂಪೇ ಬರ್ಲಾತಿದ್ದಾರೆ ಸರ್. ಇನ್ನು ನೆಕ್ಸ್ಟ್ ಏನೇ ಒಂದು ನಮ್ಗೆ ಒಳ್ಳೆಯ ಒಂದು ಆಶ್ವಾಸನೆ ಅನ್ನಿಸ್ತುವಪ್ಪ ಅಂದ್ರೆ ಒಂದು ದೊಡ್ಡ ಪ್ರಮಾಣದಾಗೆ ನಾವು ಮಾಡೋಣ ಸರ್. ಎಲ್ಲ ನಾವು ರಾಷ್ಟ್ರ ಮಟ್ಟದೊಳಗೆ ನಮ್ಮ ರಾಮ್ ಗೋಪಾಲ್ ಕಾಕಾ ಅವ್ರನ್ನ ಕರೆಸಿ ರಾಷ್ಟ್ರೀಯ ಅಧ್ಯಕ್ಷರದಾರ, ಜಿ ಕೆ ಕುಲಕರ್ಣಿ ಸರ್ ಅಂತ ತಿಳ್ಕೊಂಡು ರಾಜ್ಯದ್ದು ಅಧ್ಯಕ್ಷರದಾರ ರೀ, ಪ್ರಧಾನ ಕಾರ್ಯದರ್ಶಿಗಳದಾರ, ಎಲ್ಲರನ್ನೂ ಕೂಡಿಸಿ ಒಂದು ನೂರು ಇನ್ನೂರು ಜನನ ಕೂಡಿಸಿ ಒಂದು ದೊಡ್ಡ ಪ್ರಮಾಣದಾಗ ಮಾಡುವಂಥ ಒಂದು ಕೆಲಸನ ನಾವು ಇಟ್ಕೊಂಡಿವಿ ಸರ್. ಈಗ ಅವರೆಲ್ಲರೂ ಆ ಕಡೆ ಈ ಕಡೆ ಹೋಗಿ ಹೋಗೋದ್ರಿಂದ ಏನಾಗಿದೆ ನಮಗಂದ್ರೆ ಇಲ್ಲಿ ಕಲೆಕ್ಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ ನಾವು. ಅದಕ್ಕಾಗಿ ನಮ್ಗೆ ಜವಾಬ್ದಾರಿ ಕೊಟ್ಟಾರ. ಅದಕ್ಕೆ ನಾವು ನಿಮ್ಮ ಜೊತೆ ನಿಮ್ಮ ಸಹಕಾರದೊಂದಿಗೆ ಅದನ್ನು ಮಾಡ್ತಾಯಿದ್ದೀವಿ ಸರ್.
ಸರ್? ಅವರಿಗೆ ಟಿಕೆಟ್ ಸಿಕ್ತು ಅಥವಾ ಅವ್ರು ಗೆದ್ದು ಬಂದ್ರೆ ಈಗ ನಮ್ಮ ಜಿಲ್ಲೆಗೆ ಕೊಡೋದು ಕೊಡುಗೆ ಅವ್ರದ್ದು ಏನು ಜಿಲ್ಲೆಗೆ?
ಸಾಕಷ್ಟು ಕೊಡ್ತಾರೆ ಸರ್, ಅದನ್ನೇ ಇದ್ರೊಳಗೆಲ್ಲ ಅದ ನಿಮ್ಮ ಇದ್ರೊಳಗೆಲ್ಲ ಕೊಟ್ಟೀನಿ.
ನೀವು ಬಿಜೆಪಿದೆ ಈಗ
ಹಾಂ, ಸಾಕಷ್ಟು ಎಜುಕೇಷನ್ದೊಳಗೆ ಇವತ್ತು ಹಿಂದುಳಿದ ಜನರಿಗೆ ಮಹಿಳಾ ಸಬಲೀಕರಣಕ್ಕೆ ಸಾಕಷ್ಟು ಅವರು ಸಹಾಯ ಮತ್ತು ಸಪೋರ್ಟ್ ಮಾಡುವಂಥ ಸ್ಥಿತಿಯೊಳಗೆ ಅವ್ರು ಅದಾರ ಸರ್. ಅವ್ರೊಂದು ಕನಸನ್ನು ಇಟ್ಕೊಂಡು ಬಂದಾರೆ ಸರ್.
ಸರ್, ಅವ್ರ ಆದಂದ್ರೆ ಅದು ಕನಸು ಮಾಡಬೇಕು. ಇವಾಗ ಬಿಜೆಪಿ ಸಂಸದರೇ ಇದ್ರು, ಆವಾಗ ಅವ್ರ ಧ್ವನಿ ಎತ್ತಾದ್ರೂ ಮಾಡಬಹುದಿತ್ತಲ್ಲ
ಹ್ಞೂ ಮಾಡ್ಬೋದಿತ್ತು ಸರ್, ಏನೋ ಕೆಲವು ಕಾರಣಗಳಿಂದ ಆಗಿರ್ತಾವೆ, ಒಬ್ಬರು ಕೆಲವು ಆಗಿರಂಗಿಲ್ಲ. ಬಟ್ ಮುಂದೆ ಬರೋರಂತೂ ಈ ಕನಸನ್ನು ತೊಗೊಂಡವ್ರು ಬಂದಾರೆ ಸರ್. ಏನು ಸರ್,
ತಮ್ಮ ಹೆಸರು?
ನನ್ನ ಮಡಿವಾಳಪ್ಪ ಸರ್, ಶೇಗುಣಸಿ.